ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರ ಮುಖಾಂತರ ಈ ದಿನ ಅವ್ರಿಗೆ ಶ್ರದ್ಧಾಂಜಲಿ ಅರ್ಪಿಸಿ ಮತ್ತು ಈ ಕಾರ್ಯಕ್ರಮದಲ್ಲಿ ಏನ್ ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ರಿ, ನಿಮ್ಮೆಲ್ಲರಿಗೂ ವಂದಿಸಿ ನನ್ನೆರಡು ಮಾತುಗಳನ್ನ ಮುಗಿಸ್ತಾ ಇದೀನಿ. ನಮಸ್ಕಾರ.
ಬೆಳಗಾಂನಲ್ಲಿ ಆ ಸಂದರ್ಭ ಆ ಸಂದರ್ಭಕ್ಕಾಗಿನೇ
ಇಂದು ಬೆಳಗ್ಗೆ ಪಟ್ಟಣದ ಹಲವೆಡೆ ಮತ್ತು ತಾಲೂಕಿನ ವಿವಿಧೆಡೆಗಳಲ್ಲಿ ಡಿಸೆಂಬರ್ ಇಪ್ಪತ್ತಾರರಂದು ನಿಧನರಾದ ಮಾಜಿ ಪ್ರಧಾನಿಗಳು ಹಾಗೂ ಭಾರತೀಯ ಅರ್ಥಶಾಸ್ತ್ರಜ್ಞರಾದ ಡಾಕ್ಟರ್ ಮನಮೋಹನ್ ಸಿಂಗ್ ರವರಿಗೆ ನುಡಿನಮನ ಹಾಗೂ ಶ್ರದ್ಧಾಂಜಲಿ ಅರ್ಪಿಸಲಾಯಿತು.
ಹತ್ತೊಂಬತ್ತು ನೂರ ಎಪ್ಪತ್ತೆರಡರಿಂದ ಎಪ್ಪತ್ತಾರರವರೆಗೆ ಅವರು ನಮ್ಮ ದೇಶದ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಏನಿದೆ, ಆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಚೀ ಏನು ಗವರ್ನರ್ ಆಗಿದ್ರು. ಆ ನಂತರ ಆರ್ಥಿಕ ಸಲಹೆಗಾರರಾಗಿದ್ರು. ಪಿ ವಿ ನರಸಿಂಹರಾವ್ ಅವರಿಗೆ ಏನು ಆರ್ಥಿಕ ಮಂಡಳಿಯ ಅಧ್ಯಕ್ಷರಾಗಿ ಸಲಹೆ ಕೊಡ್ತಾ ಇದ್ರು, ಯೋಜನಾ ಆಯೋಗದ ಅಧ್ಯಕ್ಷರಾಗಿದ್ರು. ಇಷ್ಟೆಲ್ಲ ಆಗಿದ್ರು ಕೂಡ ಮಧ್ಯ ಮಧ್ಯದಲ್ಲಿ ಏನು ಆರ್ಥಿಕ ತೊಂದರೆ ಬಂದು ನಮ್ಮ ದೇಶ ಬಹಳ ಸಂಕಷ್ಟಕ್ಕೀಡಾಗಿತ್ತು. ಅಂತ ಸಂದರ್ಭದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಇವರು ಪ್ರಧಾನಮಂತ್ರಿ ಆದಾಗ ಈ ಒಂದು ಮಲ್ಟಿ ನ್ಯಾಷನಲ್ ಕಂಪ್ನೀಸ್ ಅನ್ನ ಭಾರತಕ್ಕೆ ಇನ್ವೈಟ್ ಮಾಡಿಬಿಟ್ಟು ಭಾರತ ಆರ್ಥಿಕವಾಗಿ ಸದೃಢ ಆಗ್ಬೇಕಾದ್ರೆ ಈ ಬೇ ಏನು ವಿದೇಶಗಳ ವಿನಿಮಯ ಆಗ್ಬೇಕು. ಕೂಡ್ಲಿಗಿ ಕ್ಷೇತ್ರದ ಸಮಸ್ತ ನಾಗರಿಕರ ಪರವಾಗಿ ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಅಂತೇಳಿ ಎರಡು ನಿಮಿಷ ಮೌನವನ್ನ ಆಚರಣೆ ಮಾಡೋಣ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.
ಪಟ್ಟಣದ ಮದಕರಿ ಸರ್ಕಲ್ನಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು ಸೇರಿದಂತೆ ವಿವಿಧ ಪಕ್ಷಗಳ ಮುಖಂಡರು, ವಿವಿಧ ಜನಪ್ರತಿನಿಧಿಗಳು, ಹಿರಿಯ ನಾಗರಿಕರು ದಿವಂಗತ ಮಾಜಿ ಪ್ರಧಾನಿಗಳಾದ the doctor Manmohan Singh ರವರಿಗೆ ನುಡಿನಮನ ಹಾಗೂ ಶ್ರದ್ಧಾಂಜಲಿ ಅರ್ಪಿಸಿದರು. ಮನಮೋಹನ್ ಸಿಂಗ್ ರವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ನಂತರ ಅವರ ಆತ್ಮಕ್ಕೆ ಶಾಂತಿ ಕೋರಿ ಒಂದು ನಿಮಿಷ ಮೌನ ಆಚರಿಸಲಾಯಿತು. ತದನಂತರ ಮನಮೋಹನ್ ಸಿಂಗ್ ರವರು ಭಾರತ ದೇಶಕ್ಕೆ ಹಾಗೂ ಪ್ರಪಂಚ ವಿವಿಧ ದೇಶಗಳಿಗೆ ನೀಡಿದ ಕೊಡುಗೆಗಳು ಮತ್ತು ಅವರು ಪ್ರಧಾನಿಗಳಾದಾಗ ಜಾರಿ ತಂದ ಜನಪರ ಯೋಜನೆ, ಅವರ ವ್ಯಕ್ತಿತ್ವದ ಬಗ್ಗೆ ಮುಖಂಡರು ಮಾತನಾಡಿ ನುಡಿನಮನ ಸಲ್ಲಿಸಿದರು.
ಒಂದು ರಾಷ್ಟ್ರದ ಅಲ್ಲ, ರಾಷ್ಟ್ರ ಅಷ್ಟೇ ಅಲ್ಲ, ಇಡೀ ವಿಶ್ವಕ್ಕೆ ಮಾದರಿ ವ್ಯಕ್ತಿಯಾಗಿ ಇಡೀ ವಿಶ್ವದೆಲ್ಲೆಡೆ ಆರ್ಥಿಕ ಮುಗ್ಗಟ್ಟು ಉಂಟಾದಾಗ ಭಾರತದ ಆರ್ಥಿಕತೆ ಬಹಳ ಸದೃಢವಾಗಿತ್ತು. ಅದಕ್ಕೆ ಕಾರಣ ಡಾಕ್ಟರ್ ಮನಮೋಹನ್ ಸಿಂಗ್ ಅಂತ ಹೇಳಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅವರ ಒಂದು ಆರ್ಥಿಕ ನೀತಿಯಿಂದಾಗಿ ನಮ್ಮ ಭಾರತ ದೇಶ ಸದೃಢವಾಗಿದೆ. ಅದು ಎಲ್ಲ ಪಕ್ಷಾತೀತವಾಗಿ ಎಲ್ಲ ಪಕ್ಷಗಳು ಕೂಡ ಒಪ್ಪಿಕೊಂಡು ಒಪ್ಕೊಂಡಿದ್ದಾರೆ. ಅವರೇ ಮನಪೂರ್ವಕವಾಗಿ ಈಗಿನ ಹಾಲಿ ಪ್ರಧಾನಮಂತ್ರಿಗಳಾಗಿದ್ದ ಮನಮೋಹನ್ ಸಾರಿ ಡಾಕ್ಟರ್ ಮೋದಿ ಮೋದಿ ಕೂಡ ಒಂದು ಆರ್ಥಿಕ ತಜ್ಞರಾಗಿರ್ತಕ್ಕಂಥ ಮನಮೋಹನ್ ಸಿಂಗ್ ಅವರನ್ನ ಕೊಂಡಾಡಿದ್ದಾರೆ ಒಂದು ಅಧಿವೇಶನದಲ್ಲಿ. ಅಂತ ಮೇಧಾವಿ ನಮ್ಮನ್ನು ಅಗಲಿ ಹೋಗಿದ್ದು ಬಹಳ ತುಂಬಾ ವಿಷಾದನೀಯ. ಆಗ ಈಗಾಗಲೇ ವಯಸ್ಸಾದ ಸಾವು ಅದು.
ಈಗಾಗಲೇ ಅವರು ನಮ್ಮನ್ನ ಅಗಲಿ ಹೋಗಿರೋದ್ರಿಂದ ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕಂತೇಳಿ ಕೂಡ್ಲಿ ಕ್ಷೇತ್ರದ ಸಮಸ್ತ ನಾಗರಿಕ ಪರವಾಗಿ ಒಂದು ನಾವು ಕೂಡ ಒಂದು ಒಂದು ಏನಂತೀರ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಮಾಡ್ಬೇಕಂತೇಳಿ ನಾವು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರನ್ನು ಕೇಳ್ಕೊಂಡಾಗ.
ಮೇಧಾವಿ ಶಾಸ್ತ್ರಜ್ಞರಾಗಿ ಇವರು ಆರ್ಥಿಕ ತಜ್ಞರಾಗಿದ್ರು ಅವರು. ಹತ್ತೊಂಬತ್ ನೂರ ಗುರುಸಿದ್ದನಗೌಡರು ನಮ್ಗೆ ಏನು ಉಳಿಲಾರ್ದಂಗೆ ಎಲ್ಲ ಮಾತಾಡ್ಬಿಟ್ಟಿದ್ದಾರೆ. ಹತ್ತೊಂಬತ್ ನೂರ ತೊಂಬತ್ತೊಂದರಲ್ಲಿ ದೇಶ ಇನ್ನೇನು ಇನ್ನೊಂದು ಹದಿನೈದು ದಿನದಲ್ಲಿ ಸಂಪೂರ್ಣ ಆ ಏನು ದಿವಾಳಿ ಆಗಂತ ಒಂದು ಸಂದರ್ಭ ಇತ್ತು. ಅವಾಗ ಇವರು ಪಿ ವಿ ನರಸಿಂಹರಾಮ್ ಅವರು ಪ್ರಧಾನಮಂತ್ರಿ ಆಗಿದ್ರು. ಆಗ ಇವ್ರನ್ನ ನರಸಿಂಹ ಇವ್ರನ್ನ ಮನಮೋಹನ್ ಸಿಂಗ್ ಅವ್ರನ್ನ ಕರೆದು ಅವ್ರ ಸಲಹೆಯನ್ನು ತಗೊಂಡು ಮತ್ತೆ ಎಲ್ಲ ಆರ್ಥಿಕ ಉದಾರೀಕರಣ ಮಾಡಿ ದೇಶದ ಬಲಿಷ್ಠ ಆರ್ಥಿಕವಾಗಿ ಬಲಿಷ್ಠ ಮಾಡಿದಂತ ವ್ಯಕ್ತಿ ಮತ್ತು ದೇಶವನ್ನು ಆರ್ಥಿಕ ಸಂಕಷ್ಟದಿಂದ.